ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಉತ್ತಮ ಜೀವನಕ್ಕೆ ಮುತ್ತಿನಂಥ ನಾಲ್ಕು ಮಾತುಗಳನ್ನು ಕೇಳೋಣ. ಈ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆಯೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅಹಂಕಾರದಿಂದ ನಮ್ಮ ಜೀವನ ಹಾಳಾಗುತ್ತದೆ, ವಿನಯದಿಂದ ಬಾಳು ಬೆಳಕಾಗುತ್ತದೆ. ಹಾಗಾಗಿ ನಾವು ಅಹಂಕಾರ, ಮತ್ಸರ, ಕೋಪ ಇವುಗಳಿಂದ ಆದಷ್ಟು ದೂರ ಇದ್ದರೆ ಒಳ್ಳೆಯದು. ಅತಿಯಾಗಿ ಬಯಸುವವನು ಎಂದಿಗೂ ಸಂತೋಷವಾಗಿ ಇರುವುದಿಲ್ಲ, ಯಾಕೆಂದರೆ ಅವನಿಗೆ ಆಸೆಗಳಿಗೆ ಮಿತಿ ಎಂಬುದೇ ಇರುವುದಿಲ್ಲ. ಹಾಗಾಗಿ ನಮಗೆ ದೇವರು ಎಷ್ಟು ಕೊಟ್ಟಿದ್ದಾನೋ ಅಷ್ಟರಲ್ಲೇ ಸಂತೋಷದಿಂದ ಇರಬೇಕು. ಮಾತು ಹೂವಿನಂತೆ ಇರಲಿ, ಮನಸ್ಸು ಚಂದಿರನಂತೆ ಶಾಂತವಾಗಿರಲಿ. ಅಂದರೆ ನಾವು ಮಾತನಾಡುವ ಮಾತೇ ನಮಗೆ ವಿಷವಾಗುತ್ತದೆ. ಹಾಗಾಗಿ ಮಾತು ಆದಷ್ಟು ಹಿತಮಿತವಾಗಿ ಇರಬೇಕು ಮತ್ತು ಮನಸ್ಸು ಯಾವಾಗಲೂ ಶಾಂತವಾಗಿ ಇರಬೇಕು. ಕೋಪ, ಅಸೂಯೆ ಇವನ್ನೆಲ್ಲ ಬಿಟ್ಟು ಶಾಂತ ರೀತಿಯಿಂದ ಇರಬೇಕು. ಸಂತೋಷ ಎನ್ನುವುದು ಹೊರಗಿನ ವಸ್ತುಗಳಿಂದ ಇಲ್ಲ, ಬದಲಿಗೆ ಅದು ನಮ್ಮಲ್ಲಿಯೇ ಇರುತ್ತದೆ. ಹಾಗಾಗಿ ನಾವು ಬೇರೆಯವರ ಬಗ್ಗೆ ಅತಿಯಾಗಿ ಆಲೋಚನೆಯನ್ನು ಮಾಡುವುದು ಒಳ್ಳೆಯದಲ್ಲ. ಅತಿ ಆಸೆಯನ್ನು ಪಡದೆ ನಮ್ಮನ್ನು ನಾವು ಇಷ್ಟಪಟ್ಟು ಖುಷಿಯಾಗಿ ಇರಬೇಕು. ಜೀವನದಲ್ಲಿ ಸ್ವಲ್ಪ ಕಷ್ಟ ಬಂದರೂ ಅದೇ ನಮ್ಮನ್ನು ಬಲಿಷ್ಠರನ್ನಾಗಿ ಮಾಡುತ್ತದೆ. ಹೌದು, ಮನುಷ್ಯ ಎಂದ ಮೇಲೆ ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಕಷ್ಟ ತಾಪತ್ರಯಗಳು ಇದ್ದೇ ಇರುತ್ತದೆ. ಕಷ್ಟ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ ಜೀವನವನ್ನು ಎದುರಿಸುವ ಛಲವನ್ನು ಬೆಳೆಸಿಕೊಳ್ಳಬೇಕು. ಮನುಷ್ಯನ ನಿಜವಾದ ಸಂಪತ್ತು ಅವನ ಗುಣ ಸ್ವಭಾವ. ಹೌದು, ನಮಗೆ ಎಷ್ಟೇ ಆಸ್ತಿ ಅಂತಸ್ತು ಇದ್ದರೂ ಬೇರೆಯವರನ್ನು ಕೀಳಾಗಿ ಕಂಡರೆ ಅಥವಾ ಅಹಂಕಾರ, ಮದ, ಮತ್ಸರದಿಂದ ನಡೆದುಕೊಂಡರೆ ಅದು ಸಂಪತ್ತು ಆಗಿರುವುದಿಲ್ಲ. ಬದಲಿಗೆ ಒಳ್ಳೆಯ ಗುಣ ಸ್ವಭಾವ, ಇತರರಿಗೆ ಸಹಾಯ ಮಾಡುವ ಬುದ್ಧಿ ಇವಿಷ್ಟು ಇದ್ದರೆ ಅದುವೇ ನಿಜವಾದ ಸಂಪತ್ತು. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವ ಹೃದಯವೇ ದೇವರ ಮಂದಿರ. ಇತರರಿಗೆ ಕೆಟ್ಟದ್ದನ್ನು ಬಯಸದೆ ಎಲ್ಲರಿಗೂ ಒಳ್ಳೆಯದನ್ನು ಬಯಸಿದರೆ ನಾವು ಆ ದೇವರಿಗೂ ಕೂಡ ಇಷ್ಟವಾಗುತ್ತೇವೆ. ನಾವು ಏನಾದರೂ ಜೀವನದಲ್ಲಿ ಸಾಧಿಸಬೇಕು ಅಂತ ಆದರೆ ಮೊದಲು ನಾವು ಭಯವನ್ನು ತೊಲಗಿಸಬೇಕು. ಅದೇ ನಿಜವಾದ ಶೌರ್ಯ.
ನಮಗೆ ಅದೆಷ್ಟೇ ಕಷ್ಟ ಬಂದರೂ ನಾವು ಅದನ್ನು ಎದುರಿಸಿ ಧೈರ್ಯದಿಂದ ನಾವು ಮುನ್ನುಗ್ಗಬೇಕು. ಆಗಲೇ ನಾವು ಅಂದುಕೊಂಡ ಕೆಲಸವನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಈ ಕೆಲಸ ನನ್ನಿಂದ ಆಗಲ್ಲ, ನನ್ನ ಹತ್ರ ಆಗೋದಿಲ್ಲ ಅಂತ ಈ ರೀತಿ ಮನೋಭಾವವನ್ನು ಬೆಳೆಸಿಕೊಳ್ಳಬಾರದು. ಆದಷ್ಟು ನಾವು ಪ್ರಯತ್ನವನ್ನು ಮಾಡಬೇಕು. ಪ್ರಯತ್ನವನ್ನು ಪಟ್ಟರೆ ಖಂಡಿತ ಒಂದಲ್ಲ ಒಂದು ದಿನ ಆ ದೇವರು ನಮಗೆ ಪ್ರತಿಫಲವನ್ನು ಕೊಟ್ಟೇ ಕೊಡುತ್ತಾನೆ. ಆ ದೇವರಲ್ಲಿ ನಂಬಿಕೆಯನ್ನು ಇಡಬೇಕು. ಯಶಸ್ಸು ಎನ್ನುವುದು ಒಂದೇ ದಿನದಲ್ಲಿ ಬರುವುದಿಲ್ಲ. ಆದರೆ ಪ್ರತಿದಿನ ನಾವು ಪ್ರಯತ್ನವನ್ನು ಪಡಬೇಕು. ಆ ಭಗವಂತ ಒಂದಲ್ಲ ಒಂದು ದಿನ ನಮಗೆ ಯಶಸ್ಸನ್ನು, ಸಿದ್ಧಿಯನ್ನು ಕೊಟ್ಟೇ ಕೊಡುತ್ತಾನೆ. ನಿನ್ನನ್ನು ನೀನು ಗೆದ್ದರೆ ಜಗತ್ತನ್ನೇ ಗೆಲ್ಲುವುದು ಸುಲಭ. ಮೊದಲು ನಮ್ಮೊಳಗೆ ಆತ್ಮವಿಶ್ವಾಸವನ್ನು ತಂದುಕೊಳ್ಳಬೇಕು. ಸಾಧನೆಯ ಛಲವನ್ನು ನಾವು ಧೈರ್ಯವನ್ನು ತಂದುಕೊಳ್ಳಬೇಕು. ನಮ್ಮಲ್ಲಿ ನಾವು ಆತ್ಮವಿಶ್ವಾಸವನ್ನು ತುಂಬಿಕೊಳ್ಳುವುದರಿಂದ ನಮ್ಮ ಮನಸ್ಸು ಕೂಡ ಶಾಂತವಾಗಿ ಇರುತ್ತದೆ. ಆಗ ನಮಗೆ ಎಷ್ಟೇ ಕಷ್ಟ ಬಂದರೂ ಕೂಡ ನಾವು ಈ ಜಗತ್ತನ್ನು ಗೆಲ್ಲುವಷ್ಟು ನಮಗೆ ಧೈರ್ಯ ಕೂಡ ಬರುತ್ತದೆ. ಕಷ್ಟದಿಂದ ಬಂದ ಯಶಸ್ಸಿನ ರುಚಿ ಅತ್ಯಂತ ಮಧುರ. ಹೌದು, ಇತರರ ಸಂಪತ್ತಿನ ಅವಲಂಬನೆಯನ್ನು ಮಾಡದೆ ನಾವು ಕಷ್ಟಪಟ್ಟು ದುಡಿದರೆ ಖಂಡಿತ ನಮಗೆ ಯಶಸ್ಸು ಕೂಡ ಲಭಿಸುತ್ತದೆ. ಸಾಧ್ಯವಿಲ್ಲ ಅಂತ ಅನ್ನುವುದು ಅಜ್ಞಾನಿಯ ಮಾತು. ಸಾಧ್ಯವನ್ನೇ ಸಾಧಿಸುವವನು ಧೈರ್ಯಶಾಲಿಯೂ ಹೌದು. ನಾವು ನಮ್ಮ ಹತ್ತಿರ ಆಗಲ್ಲ ಅಂತ ಮಾತ್ರ ಅನ್ಕೋಬಾರ್ದು. ಇದು ನನ್ನಿಂದ ಆಗಲ್ಲ, ಇದು ನನ್ನಿಂದ ಸಾಧ್ಯ ಇಲ್ಲ ಅಂತ ಮಾತ್ರ ನಾವು ಯಾವತ್ತೂ ಅನ್ಕೋಬಾರ್ದು. ಯಾವುದೇ ಕೆಲಸ ಕಾರ್ಯವನ್ನು ಮಾಡಬೇಕಾದರೆ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಮುನ್ನುಗ್ಗಿದರೆ ಖಂಡಿತವಾಗಿಯೂ ನಮಗೆ ಸಾಧಿಸುವ ಆ ಒಂದು ಛಲ ನಮ್ಮಲ್ಲಿ ಇನ್ನೂ ಜಾಸ್ತಿಯಾಗುತ್ತಾ ಹೋಗುತ್ತದೆ. ಸಣ್ಣ ಕನಸನ್ನು ಕಾಣುವುದಕ್ಕಿಂತ ದೊಡ್ಡ ದೊಡ್ಡ ಕನಸನ್ನು ಕಂಡು ಹೋರಾಡುವುದು ಉತ್ತಮ. ಪ್ರತಿದಿನ ಬೆಳಿಗ್ಗೆ ಹೊಸ ಅವಕಾಶ, ಹೊಸ ಆರಂಭ. ನಿನ್ನ ಕನಸಿಗೆ ನೀನೇ ಬೆಳಕು, ಇತರರಿಂದ ಬೆಳಕನ್ನು ನಿರೀಕ್ಷಿಸಬೇಡ. ಪ್ರತಿದಿನ ನಾವು ನಮ್ಮ ಮನಸ್ಸಿನಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಇವತ್ತಿನ ಈ ದಿನ ನಾನು ಇಷ್ಟು ಕೆಲಸವನ್ನು ಮಾಡುತ್ತೇನೆ, ಇದು ನನ್ನಿಂದ ಆಗುತ್ತದೆ ಅಂತ ಆ ಒಂದು ಆತ್ಮವಿಶ್ವಾಸವನ್ನು ನಾವು ನಮ್ಮ ಮನಸ್ಸಿನಲ್ಲಿ ತುಂಬಿಕೊಳ್ಳುತ್ತಾ ಹಂತ ಹಂತವಾಗಿ ನಾವು ಆ ಕೆಲಸವನ್ನು ಮಾಡಿಕೊಳ್ಳುತ್ತಾ ಹೋಗಿದ್ದೇ ಆದರೆ ಖಂಡಿತವಾಗಿಯೂ ನಾವು ಕಂಡ ಕನಸನ್ನು ಕೂಡ ಈಡೇರಿಸಿಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ನನ್ನ ಚಾನೆಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಇದನ್ನು ಶೇರ್ ಮಾಡಿ. Thank you.